ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಒಂದಲ್ಲ ಎರಡಲ್ಲ, ಹಲವಾರು ಆಶೀರ್ವಾದಗಳು ನೀನು ಎಂದೋ ಪಡೆದಿರುವೆ. ನಿನ್ನ ಸಾಮರ್ಥ್ಯಗಳಿಗೆ ಹೊಸದಾದ ಸ್ಫೂರ್ತಿ ಸಿಗಲಿದೆ. ನೀನು ಹೊಸದಾಗಿ ಪ್ರಾರಂಭಿಸುವ ಕಾರ್ಯಕ್ಕೆ ನನ್ನ ಬೆಂಬಲವಿದೆ. ಈ ಸಾಯಿ ಇಲ್ಲದ ಸ್ಥಳವೇ ಇಲ್ಲ. ನೀನು ಹೋಗುವ ಕಡೆಯೆಲ್ಲ ನಿನ್ನ ಜೊತೆಯೇ ನಾನಿದ್ದೇನೆ. ನಿನಗೋಸ್ಕರ ಉತ್ತಮವಾದ ಮಾರ್ಗಗಳನ್ನು ಸೃಷ್ಟಿಸುತ್ತಿದ್ದೇನೆ. ಉತ್ತಮವಾದ ಯೋಜನೆಗಳನ್ನು ಮಾಡುತ್ತಿದ್ದೇನೆ. ನಿನಗೆ ಸುವರ್ಣ ಅವಕಾಶಗಳನ್ನು ಸೃಷ್ಟಿಸುತ್ತಿದ್ದೇನೆ. ನಾನೇ ಸೃಷ್ಟಿಸಿರುವ ನಿನ್ನ ಜೀವನ ಉತ್ತಮವಾಗಿಯೇ ಇರುತ್ತದೆ ಎಂದು ನಂಬು. ನಿನ್ನ ಕೆಲಸವನ್ನು ಮಾಡು. ನಿನ್ನ ಚಿಂತೆಗಳನ್ನು ನನಗೆ ನೀಡು. ನಿನ್ನ ಮನಸ್ಸಿಗೆ ನೆಮ್ಮದಿಯನ್ನು ನೀಡುವ ಕಾರ್ಯಗಳು ನನ್ನ ಕಾರ್ಯಗಳೇ. ನಿನ್ನ ಮನಸ್ಸು ಶಾಂತವಾಗಿದ್ದರೆ ನಿನ್ನಿಂದ ಹೆಚ್ಚು ಕೆಲಸಗಳಾಗುತ್ತವೆ. ಚಿಕ್ಕ ಕೆಲಸವೂ ದೊಡ್ಡ ಪರಿಣಾಮವನ್ನು ತರುತ್ತದೆ. ನನ್ನ ಮಗುವೇ, ಅಗತ್ಯಗಳ ಅನುಸಾರವಾಗಿ ಜನರು ಬದಲಾಗುತ್ತಾರೆ. ಬದಲಾವಣೆಗಳು ಒಳ್ಳೆಯದನ್ನೇ ತರುತ್ತವೆ ಎಂದು ನಂಬು. ಬದಲಾಗಿರುವ ಜನರನ್ನು ಅವರಿರುವ ಹಾಗೆಯೇ ಸ್ವೀಕರಿಸು. ನಿನ್ನ ಜೀವನದಲ್ಲಿ, ಆಲೋಚನೆಗಳಲ್ಲಿ ಮಾಡಬೇಕಾದ ಉತ್ತಮ ಬದಲಾವಣೆಗಳನ್ನು ನೀನೂ ಮಾಡುತ್ತಲಿರು. ನಿನ್ನ ಜೀವನದಲ್ಲಿ ಮತ್ತು ಆಲೋಚನೆಗಳಲ್ಲಿ ಬದಲಾವಣೆಗಳನ್ನು ಮಾಡಿಕೊಳ್ಳುವುದರಿಂದ ನಿನ್ನ ಒಳ್ಳೆಯ ಗುಣ ಬದಲಾಗುವುದಿಲ್ಲ. ನೀನು ಅನನ್ಯ. ನೀನು ನನ್ನ ಮುದ್ದು ಮಗು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.